ಅದಕ್ಕೆ ನಿನ್ನ ಕರ್ಸಿರೋದು ಸರ್, ನಮ್ ತಪ್ಪನ್ನ ತಿದ್ದು ಹೇಳಿ ನಮ್ಗೆ, ನಾವ್ ಅದನ್ನ ತಿಳ್ಕೊಳ್ತೀವಿ ಅಂತ. ಇವತ್ತು ಹೇಳಿದೀರಾ, ಬೋರ್ಡಲ್ಲಿ ದೊಡ್ಡ ಕನ್ನಡದಲ್ಲಿ ನಾನು ಹಾಕ್ಲಿಲ್ಲ ಅಂದ್ರೆ ನಾನ್ ಕರೆಕ್ಟ್ ನಾ ಒಂದ್ ಹೇಳ್ತೀನಿ ಕೇಳಿ, ನಮ್ಮ ಮಕ್ಳು
ನಮ್ಗೆ ವಿದ್ಯಾ ಕೂಡ ಮಾಸ್ಟರ್ಗಳು ಮೇಡಮ್ ಅವರು, ವಿದ್ಯಾ ಕೂಡ ಮಾಸ್ಟರ್ಗಳು.
ಶೋರ್ ಚೇಂಜ್ ಮಾಡಿಸ್ತೀನಿ ಸರ್.
ಇಂಟ್ರೆಕ್ಟ್
ಇಂಟ್ರಾಕ್ಟ್ ನ ಕನ್ನಡದಲ್ಲೂ ಬರಿಬೋದು ಮೇಡಮ್, ಬರ್ದ್ ಕಳಿಸ್ತೀನಿ.
ಅದೇ ನಿಮ್ಮ
ನಾನು ನಿಮ್ಗೊಂದು ಹೇಳ್ತೇನೆ, ಕೇಳಿಸ್ಕೊಳ್ಳಿ ನನ್ನ ಮಾತನ್ನ. ನಾವು ತಪ್ಪು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಮನುಷ್ಯರೇ, ನಾವು ತಪ್ಪು ಮಾಡೇ ಮಾಡ್ತೀವಿ.
ತಪ್ಪು ಅಂತ ಹೇಳ್ತೀರಮ್ಮ.
ಬಟ್ ಕೆಲ ತಪ್ಪು ಅಂತಲ್ಲ, ನೀವ್ ಏನ್ ನಮಗೆ ನೋಟ್ ಔಟ್ ಮಾಡ್ತೀವೋ ಅದನ್ನ ಕರೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದಿನ್ನ ದೊಡ್ಡ ತಪ್ಪು ನನ್ನ ಪ್ರಕಾರ. ನೀವು ಇವತ್ತು ಹೇಳಿದ್ದೀರಾ, ನನ್ನ ಕನ್ವೀನರ್ ಇಬ್ರು ಇಲ್ಲೇ ಕೂತಿದ್ದಾರೆ, ನಾವ್ ಇದನ್ನ ತಗೊಂಡು ಎವ್ರಿ ಬೋರ್ಡ್ ನಾವೇನ್ ಹಾಕ್ತಿವಿ ಅದ್ ಕನ್ನಡದಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕು ಆಗಿರುತ್ತೆ ಅಂತ ಒಂದು ಫೀಡ್ಬ್ಯಾಕ್ ತಗೊಂತಾ ಇದೀನಿ. Thank you so much. ಅದಕ್ಕೆ ನಿನ್ನ ಕರ್ಸಿರೋದು ಸರ್, ನಮ್ ತಪ್ಪನ್ನ ತಿದ್ದು ಹೇಳಿ ನಮ್ಗೆ, ನಾವ್ ಅದನ್ನ ತಿಳ್ಕೊಳ್ತೀವಿ ಅಂತ. ಇವತ್ತು ಹೇಳಿದ್ದೀರಾ, ಬೋರ್ಡಲ್ಲಿ ದೊಡ್ಡ ಕನ್ನಡದಲ್ಲಿ ನಾನು ಹಾಕ್ಲಿಲ್ಲ ಅಂದ್ರೆ ನಾನ್ ಕರೆಕ್ಟ್ ನಾ ಒಂದ್ ಹೇಳ್ತೀನಿ ಕೇಳಿ, ನಮ್ಮ ಮಕ್ಳು
ನಮ್ಗೆ ವಿದ್ಯಾ ಕೂಡ ಮಾಸ್ಟರ್ಗಳು ಮೇಡಮ್ ಅವರು, ವಿದ್ಯಾ ಕೂಡ ಮಾಸ್ಟರ್ಗಳು.
ಶೋರ್ ಚೇಂಜ್ ಮಾಡಿಸ್ತೀನಿ ಸರ್.
ಇಂಟ್ರೆಕ್ಟ್
ಇಂಟ್ರಾಕ್ಟ್ ನ ಕನ್ನಡದಲ್ಲೂ ಬರಿಬೋದು ಮೇಡಮ್, ಬರ್ದ್ ಕಳಿಸ್ತೀನಿ.
ಅದೇ ನಿಮ್ಮ
ನಾನು ನಿಮ್ಗೊಂದು ಹೇಳ್ತೇನೆ, ಕೇಳಿಸ್ಕೊಳ್ಳಿ ನನ್ನ ಮಾತನ್ನ. ನಾವು ತಪ್ಪು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಮನುಷ್ಯರೇ, ನಾವು ತಪ್ಪು ಮಾಡೇ ಮಾಡ್ತೀವಿ.
ತಪ್ಪು ಅಂತ ಹೇಳ್ತೀರಮ್ಮ.
ಬಟ್ ಕೆಲ ತಪ್ಪು ಅಂತಲ್ಲ, ನೀವ್ ಏನ್ ನಮಗೆ ನೋಟ್ ಔಟ್ ಮಾಡ್ತೀವೋ ಅದನ್ನ ಕರೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದಿನ್ನ ದೊಡ್ಡ ತಪ್ಪು ನನ್ನ ಪ್ರಕಾರ. ನೀವು ಇವತ್ತು ಹೇಳಿದ್ದೀರಾ, ನನ್ನ ಕನ್ವೀನರ್ ಇಬ್ರು ಇಲ್ಲೇ ಕೂತಿದ್ದಾರೆ, ನಾವ್ ಇದನ್ನ ತಗೊಂಡು ಎವ್ರಿ ಬೋರ್ಡ್ ನಾವೇನ್ ಹಾಕ್ತಿವಿ ಅದ್ ಕನ್ನಡದಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕು ಆಗಿರುತ್ತೆ ಅಂತ ಒಂದು ಫೀಡ್ಬ್ಯಾಕ್ ತಗೊಂತಾ ಇದೀನಿ. Thank you so much. ಅದಕ್ಕೆ ನಿನ್ನ ಕರ್ಸಿರೋದು ಸರ್, ನಮ್ ತಪ್ಪನ್ನ ತಿದ್ದು ಹೇಳಿ ನಮ್ಗೆ, ನಾವ್ ಅದನ್ನ ತಿಳ್ಕೊಳ್ತೀವಿ ಅಂತ. ಇವತ್ತು ಹೇಳಿದ್ದೀರಾ, ಬೋರ್ಡಲ್ಲಿ ದೊಡ್ಡ ಕನ್ನಡದಲ್ಲಿ ನಾನು ಹಾಕ್ಲಿಲ್ಲ ಅಂದ್ರೆ ನಾನ್ ಕರೆಕ್ಟ್ ನಾ ಒಂದ್ ಹೇಳ್ತೀನಿ ಕೇಳಿ, ನಮ್ಮ ಮಕ್ಳು
ನಮ್ಗೆ ವಿದ್ಯಾ ಕೂಡ ಮಾಸ್ಟರ್ಗಳು ಮೇಡಮ್ ಅವರು, ವಿದ್ಯಾ ಕೂಡ ಮಾಸ್ಟರ್ಗಳು.
ಶೋರ್ ಚೇಂಜ್ ಮಾಡಿಸ್ತೀನಿ ಸರ್.
ಇಂಟ್ರೆಕ್ಟ್
ಇಂಟ್ರಾಕ್ಟ್ ನ ಕನ್ನಡದಲ್ಲೂ ಬರಿಬೋದು ಮೇಡಮ್, ಬರ್ದ್ ಕಳಿಸ್ತೀನಿ.
ಅದೇ ನಿಮ್ಮ
ನಾನು ನಿಮ್ಗೊಂದು ಹೇಳ್ತೇನೆ, ಕೇಳಿಸ್ಕೊಳ್ಳಿ ನನ್ನ ಮಾತನ್ನ. ನಾವು ತಪ್ಪು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಮನುಷ್ಯರೇ, ನಾವು ತಪ್ಪು ಮಾಡೇ ಮಾಡ್ತೀವಿ.
ತಪ್ಪು ಅಂತ ಹೇಳ್ತೀರಮ್ಮ.
ಬಟ್ ಕೆಲ ತಪ್ಪು ಅಂತಲ್ಲ, ನೀವ್ ಏನ್ ನಮಗೆ ನೋಟ್ ಔಟ್ ಮಾಡ್ತೀವೋ ಅದನ್ನ ಕರೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದಿನ್ನ ದೊಡ್ಡ ತಪ್ಪು ನನ್ನ ಪ್ರಕಾರ. ನೀವು ಇವತ್ತು ಹೇಳಿದ್ದೀರಾ, ನನ್ನ ಕನ್ವೀನರ್ ಇಬ್ರು ಇಲ್ಲೇ ಕೂತಿದ್ದಾರೆ, ನಾವ್ ಇದನ್ನ ತಗೊಂಡು ಎವ್ರಿ ಬೋರ್ಡ್ ನಾವೇನ್ ಹಾಕ್ತಿವಿ ಅದ್ ಕನ್ನಡದಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕು ಆಗಿರುತ್ತೆ ಅಂತ ಒಂದು ಫೀಡ್ಬ್ಯಾಕ್ ತಗೊಂತಾ ಇದೀನಿ. Thank you so much. ಅದಕ್ಕೆ ನಿನ್ನ ಕರ್ಸಿರೋದು ಸರ್, ನಮ್ ತಪ್ಪನ್ನ ತಿದ್ದು ಹೇಳಿ ನಮ್ಗೆ, ನಾವ್ ಅದನ್ನ ತಿಳ್ಕೊಳ್ತೀವಿ ಅಂತ. ಇವತ್ತು ಹೇಳಿದ್ದೀರಾ, ಬೋರ್ಡಲ್ಲಿ ದೊಡ್ಡ ಕನ್ನಡದಲ್ಲಿ ನಾನು ಹಾಕ್ಲಿಲ್ಲ ಅಂದ್ರೆ ನಾನ್ ಕರೆಕ್ಟ್ ನಾ ಒಂದ್ ಹೇಳ್ತೀನಿ ಕೇಳಿ, ನಮ್ಮ ಮಕ್ಳು
ನಮ್ಗೆ ವಿದ್ಯಾ ಕೂಡ ಮಾಸ್ಟರ್ಗಳು ಮೇಡಮ್ ಅವರು, ವಿದ್ಯಾ ಕೂಡ ಮಾಸ್ಟರ್ಗಳು.
Sure, change ಮಾಡಿಸ್ತೀನಿ ಸರ್.
ಇಂಟ್ರಾಕ್ಟ್
ಇಂಟ್ರಾಕ್ಟ್ನ ಕನ್ನಡದಲ್ಲೂ ಬರಿಬೋದು ಮೇಡಮ್, ಬರ್ದು ಕಳಿಸ್ತೀನಿ.
ಅದೇ
ನಾನು ನಿಮ್ಗೊಂದು ಹೇಳ್ತೇನೆ, ಕೇಳಿಸ್ಕೊಳ್ಳಿ ನನ್ನ ಮಾತನ್ನ. ನಾವು ತಪ್ಪು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಮನುಷ್ಯರೇ, ನಾವು ತಪ್ಪು ಮಾಡೇ ಮಾಡ್ತೀವಿ.
ತಪ್ಪು ಅಂತ ಹೇಳ್ತೀರಮ್ಮ.
ಬಟ್ ಕೆಲ ತಪ್ಪು ಅಂತಲ್ಲ, ನೀವು ಏನ್ ನಮಗೆ ನೋಟ್ ಔಟ್ ಮಾಡ್ತೀವೋ ಅದನ್ನ ಕರೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದಿನ್ನ ದೊಡ್ಡ ತಪ್ಪು ನನ್ನ ಪ್ರಕಾರ. ನೀವು ಇವತ್ತು ಹೇಳಿದ್ದೀರಾ, ನನ್ನ ಕನ್ವೀನರ್ ಇಬ್ರು ಇಲ್ಲೇ ಕೂತಿದ್ದಾರೆ, ನಾವ್ ಇದನ್ನ ತಗೊಂಡು ಎವ್ರಿ ಬೋರ್ಡ್ ನಾವೇನ್ ಹಾಕ್ತೀವಿ ಅದು ಕನ್ನಡದಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕು ಆಗಿರುತ್ತೆ ಅಂತ ಒಂದು ಫೀಡ್ಬ್ಯಾಕ್ ತಗೊಂತಾ ಇದೀನಿ. Thank you so much.